aysalu aabaram our demand just and right our demand just right our demand just right just and right just and right district committee demand ऑफ पेंशन स्कीम इंप्लीमेंटेशन टू ट्वेंटी टू वन थोस नई थ्री uh, नम अंडर द बैनर द यूनाइटेड युन बैंक नम्बर पेनशन आगद अक्टोबर अक्टूबर 1993 थ्री डॉक्टर नम्बर काम्रेड तारकेश्वर चक्रवर्ती नैस बिकॉज हिई दीरोन अदे तरह सेकेंड बैंक विंक इज

ಟ್ವೆಂಟಿ ಫೈವ್ ನಮ್ದು ಆಲ್ ಇಂಡಿಯಾ ಫೆಡರೇಷನ್ ಯುನೈಟೆಡ್ ಫೋರಂ ಆಫ್ ರಿಟೈರ್ ಇಲ್ಲಿ ವಿಜಯಪುರ ಡಿಸ್ಟ್ರಿಕ್ ಕಮಿಟಿ ಇವತ್ತು ನಾವು ಇಲ್ಲಿ ಧರ್ಮ ಪ್ರೋಗ್ರಾಮ್ ಮಾಡ್ತಾ ಇದೇವೆ ನಮ್ದು ಮೇಜರ್ ಡಿಮಾಂಡ್ ಅಂದ್ರೆ ಆಲ್ ದವರಿಗೆ ಪೆನ್ಷನ್ ಅಪ್ಡೇಷನ್ ಪೆನ್ಷನ್ ಅಪ್ಡೇಷನ್ ನಮ್ದು ಮೇನ್ ಡಿಮಾಂಡ್ ಇದೆ ಆಮೇಲೆ Direct negotiation with bank retirees organization. Third, payment of ex Gracia to private sector bank retirees. Step stop JST on health insurance and premium to be borne by bank. Shift DA formula to 2016 base points. Recon ಸ್ಪೆಷಲ್ ಅಲೌನ್ಸ್ ಫಾರ್ ಪೆನ್ಷನ್ ಮತ್ ಸೆವೆಂತ್ ಡಿಮ್ಯಾಂಡ್ ರಿಡಕ್ಷನ್ ಆಫ್ ಕಮುಟೇಶನ್ ರಿಕವರಿ ಪೀರಿಯಡ್ ಟು ಟೆನ್ ಇಯರ್ಸ್ ಇವು ನಮ್ಮ ಬೇಡಿಕೆಗಳಿದ್ದಾವೆ ಇದ್ದಾವೆ ಇದಕ್ಕೆ ನಮ್ಗ ಫಿನಾನ್ಸ್ ಮಿನಿಸ್ಟ್ರಿ ಐ ಯಾರು ಪ್ರೈಮ್ ಮಿನಿಸ್ಟರ್ ಯಾರು ನಮಗ ಡೈರೆಕ್ಟ್ ನೆಗೋಸಿಯೇಷನ್ ಡೈರೆಕ್ಟ್ ಡೈಲಕ್ ಮಾಡಲಿಕ್ಕೆ ಟ್ರೇಡ್ ಯೂನಿಯನ್ ವಿನೋಷನ್ ಕಲಿತಾ ಇಲ್ಲ ಅದು ಪೆನ್ಷನ್ ಆಪರೇಷನ್ ಆಗೋ ಸಂಬಂಧಿ ಅವ್ರು ನಮ್ಗೆ ಕಳೆದ ಕೆಸಿಂದ ನಮ್ಮ ಬೇಡಿಕೆ ಕೊಡೋಕಿ ಅವರು ಎಲ್ಲ ಸಕ್ಸಸ್ ಮಾಡ್ಕೊಂಡು ಪರ್ಮಿಷನ್ ಕೊಡ್ಬೇಕನ್ನು ಕೇಳ್ಕೊತಾ ಇದ್ದೇವೆ ಆ ನಾನು ವಿಠಲ್ ಕಾಳೆ ಪ್ರೆಸಿಡೆಂಟ್ ಆಲ್ ಇಂಡಿಯಾ ಬ್ಯಾಂಕ್ ರಿಟೈರ್ಡ್ ಫೆಡರೇಷನ್ ಬಿಜಾಪುರ್ ಡಿಸ್ಟ್ರಿಕ್ಟ್ ಕಮಿಟಿ ನಾನು ಕಾಂತಾ ಪಂಡಿತ್ ಬ್ಯಾಂಕ್ ಆಫ್ ಇಂಡಿಯಾ ರಿಟೈರ್ಡ್ ಎಂಪ್ಲಾಯಿ ನಮ್ ನಾವು ಸರ್ವಿಸ್ ಅಲ್ಲಿ ಇರ್ಬೇಕಾದ್ರೇನೆ ಕಳೆದ ಮೂವತ್ತು ವರ್ಷದಿಂದ ನಮ್ ಪೆನ್ಷನ್ ಅಪ್ಡೇಷನ್ ಆಗಿಲ್ಲ ಅವಾಗನಿಂದನೂ ಹೋರಾಟ ಮಾಡ್ತಾನೆ ಬಂದಿದ್ದಾರೆ ಇವಾಗ ನಮ್ ನಾವು ರಿಟೈರ್ಡ್ ಆಗಿ ಸುಮಾರು ಐದಾರು ವರ್ಷ ಆಯ್ತು ನಾವು ನಮ್ಗಾರೆ ಪೆನ್ಷನ್ ಅಪ್ಡೇಷನ್ ಭಾಗ್ಯ ಸಿಕ್ತದೋ ಇಲ್ಲ ಅಂತ ಗೊತ್ತಿಲ್ಲ ಅದಕ್ಕೆ ಎಲ್ಲಾದ್ರೂ ಫೀಲ್ಡ್ ನಲ್ಲಿ ವೇಜ್ ರಿವಿಷನ್ ಆಗ್ತಾವ್ ನಮ್ಮ ಪೆನ್ಶನರ್ಗೆ ಗವರ್ನಮೆಂಟ್ ಗವರ್ಮೆಂಟ್ ಕಡೆಗಣಿಸ್ತದೇನು ಗೊತ್ತಿಲ್ಲ ನಮ್ಮ ಇದನ್ನ ನಮ್ಮ ನಮ್ಮ ಡಿಮಾಂಡ್ಸ್ನು ಮಾಡಿಕೊಂಡು ನಮ್ಮ ಡಿಮಾಂಡ್ಸ್ ಕನ್ಸಿಡರ್ ಮಾಡಿ ನಮಗೆ ಒಂದು ನ್ಯಾಯ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದೀವಿ ಆದ್ದರಿಂದ ನಾವು ಇವತ್ತೆಲ್ಲರೂ ಸ್ಟ್ರೈಕ್ ಅಲ್ಲಿ ಇವತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್ ಯೂಟ್ಯೂಬ್ में बेल आइकॉन ಬೆಲ್ भी क्लिक कीजिए साथ ही साथ लाइक ಲೈಕ್ ಶೇರ್ कमेंट ಕಮೆಂಟ್ ಕರ್ನಾ भूलिए